ತಟ್ಟೆ ಮುಟ್ ಇವತ್ತು ನೀವು ಕೆಲವು ಕಡೆ ತಟ್ಟೆ ಮುಟ್ಟಂಗಿಲ್ಲ ಅಂತಾರಲ್ಲ, ನೋಟ್ ಏನ್ ಮುಟ್ಟುತ್ತೆ? ಅದ್ರೊಳಗೆ ಅದ್ರೊಳಗೆ ನೋಟ್ ಹಾಕ್ಬಿಡ್ತಾನ ಅವನು. ಕರೆಕ್ಟಾ? ಕಾಯಿಲೆ ಬರಂಗಿಲ್ಲ, ದೇವರಿಗೆ ಬರ್ಬೇಕು, ನನಗೆ ಯಾಕೆ ಬರುತ್ತೆ? ನೀವು ಕೂಡ ದುಡ್ಡಲ್ಲೇ ಬರುತ್ತೆ, ನೀವು ಕೂಡ ಅಕ್ಕಿಲೇ ಬರುತ್ತೆ. ಅಕ್ಕಿ ಒಳಗೆ ಹೋಗುತ್ತೆ, ದುಡ್ಡು ಒಳಗೆ ಹೋಗುತ್ತೆ, ಹಣ್ಣು ಒಳಗೆ ಹೋಗುತ್ತೆ, ಕಾಯಿಲೆ ಒಳಗೆ ಹೋಗಲ್ವನ್ನೆಯ? ಅದನ್ನೇ ಬಿಸಿ ಮಾಡ್ಕೋಬಾರ್ದು. ಅವಳ ಅವಳ ಒಮ್ಮೆ ಕೇಳಿಲ್ವಾ, ಇದು ಸುಖರ ದೇವಸ್ಥಾನನ ಮಟನ್ ದೇವಸ್ಥಾನ ಅಂತ ಕೇಳ್ತಾಳೆ. ಮನುಷ್ಯರಲ್ಲಿ ಕೆಟ್ಟ ಭಾವನೆ ಇಟ್ಕೊಂಡು ಯಾವ ದೇವಸ್ಥಾನ ಇಲ್ಲ. ಈಗ ಐನಾರು ಪತ್ತಿದ್ರೆ ಐನಾರು ಬರ್ತಾನೆ, ಕಾಲ್ ಬರುತ್ತೆ. ಲಿಂಗಾಯತರ ಬಗ್ಗೆ ಅಂತ ಗೊತ್ತು, ಜಾತಿ ಹೇಳಲ್ಲ, ಅವ್ನು ಕಾಲ್ ಬರ್ತಾನೆ ಅಂತ ನಾನು ಫೇಸ್ಬುಕ್ ಮಾಡ್ತಾನೆ. ಆ ಆಂಧ್ರ ಕರ್ನೂಲ ಯಾವ ಜಾತಿ ಕೇಳಲ್ಲ, ಯಾವ ಧರ್ಮ ಕೇಳಿಲ್ಲ, ಬರ್ತಾನೆ, ಕಣ್ಣು ಬರುತ್ತೆ, ಫೋಟೋ ಹಾಕ್ತಾನೆ. ಚಿಕ್ಕನಗಲ ಹುಡುಗ ಚಲುವಾದಿಗ್ರಂತ ಅರೆ ಬಿಡುತ್ತೆ, ಮಾತು ಬರುತ್ತೆ. ಲಂಬಾಣಿ ಸಂತೆ ಬಂದು ನಮ್ಮ ತಮ್ಮ ನಮ್ಮ ಮಗ ವಿಡಿಯೋ ಮಾಡ್ತಾನೆ. ಅದು ನಾನು ನಾಚಿಕೆ ನಿಂತರಲ್ಲಿ ಆಚಾರಂತೆ ಬದುಕಲ್ಲ, ಬಾಯ್ಕೊಂಡೆ ಬಂದಾನೆ, ಒಳಗೆ ಸೇರ್ತಾ ಕೊಡ್ತಾನೆ, ಕಾರ್ಪೆಂಟರ್ ಕೆಲಸ ಮಾಡ್ತಾನೆ. ತಿರುನಾಮಯಿಂದ ಬರ್ತಾನೆ, ಆ ತಮಿಳಂತೆ ಕಾಲ್ ಬರುತ್ತೆ, ದೇವಸ್ಥಾನ ಕಟ್ತಾನೆ. ನಾನು ಗೌಡ, ಯಾರು ಎಲ್ಲಿ ಜಾತಿ? ಭಕ್ತಿ ಮುಖ್ಯ, ಭಕ್ತಿ ಮುಖ್ಯ, ಮನಸ್ಸು ಮುಖ್ಯ. ನೀನು ತಲೆ ಕೆಡಿಸ್ಬೇಡ. ತಾಯಿಗೆ ಹೇಳು, ನಮ್ಮ ಅಪ್ಪಂಗೆ ಒಳ್ಳೆ ಸಾವು ಕೊಡು, ಇಲ್ಲಾಂದ್ರೆ ಬದುಕವ ಅಂತ ಒಳ್ಳೆ ಕೇಳಬೇಕು. ದೇವ್ರನ್ನ ಆಯಸ್ಕರಕ್ಕೆ ಯಾವ ಆಗಲ್ಲ. ಏನಪ್ಪಾ, ಈಗ ಜನ ದೇವ್ರನ್ನೇ ಬಿಡ್ತಾರೆ, ದೇವ್ರನ್ನ ದೇಶಿ ಮೇಲೆ ಕೀಳ್ತಾವ್ರೆ, ಕೀಳ್ತಾ ಅಲ್ವಾ? ದುಡ್ಡು ನಾಸಿಗೋಸ್ಕರ ರೋಡ್ನಾಗ ಕಿತ್ತಾಕ್ತಾರೆ. ದುಡ್ಡು ಕೊಟ್ರೆ ಏನ್ ಬೇಕಾದ್ರೆ ಮಾಡಕ್ತಾರೆ. ನೀನ್ ಯಾಕೆ ತಲೆ ಕೆಡಿಸ್ಕೊಂತೀಯಲ್ಲ? ಇದು ಅಪ್ಪಂಗೆ ನನ್ನ ಕಡೆಯಿಂದ ಗಿಫ್ಟ್ ಇದೆ. ಅಪ್ಪನ ತೀರ್ಥ ಕೊಡಿಸಿ ತಾಯಿ ಕೈ ಮುಗಿ, ಅಪ್ಪಂಗೆ ಆರೋಗ್ಯ ಬಂದು ಒಂದು ಕಷ್ಟ ಹೊಡಿ, ಬೇರೆ ಏನು ಮಾಡಬೇಡ. ಈಗ ಅವನು ವಿಡಿಯೋ ಮಾಡ್ತಿರೋನು, ಅಪ್ಪಂಗೆ ಕಿಡ್ನಿ ಫೇಲ್ ಅಂತ, ಅಮ್ಮ ಬದುಕಲ್ಲ ಅಂತ ಇದು. ಅವನು ಬಂದು ಎಲ್ಲಾ ಕೆಲಸ ಓದೋದೆಲ್ಲ ಬಿಟ್ಟಾಕಿ ಬೋರ್ ಪಾಯಿಂಟ್ ಮಾಡ್ಕೊಂಡಿದ್ದು, ಜಮೀನ್ ಮಾಡ್ಕೊಂಡು ಏನೋ ಆಗ್ಬೇಕು ಅಂತಿದ್ದ. ಎಲ್ಲ ಬಿಟ್ಟು ಲವ್ ಗಿವ್ ಎಲ್ಲ ಬಿಟ್ಟು ನೆಮ್ಮದಿ ಕಸ ಹೊಡಿತಾರೆ, ಆರೋಗ್ಯ ಇಲ್ಲ. ನಿಮ್ಮ ಅಪ್ಪಂಗೆ ದೇವ್ರ ಆಯಸ್ ಕೊಡೋಕ್ಕಿಂತ ಆರೋಗ್ಯ ಕೊಡ್ಲಿ. ಇದನ್ನ ಬೇಡ್ಕೊಳ್ಳಿ. ಬಂದ್ಮೇಲೆ ದೇವ್ರ ಬಗ್ಗೆ ನಾ ಏ ಫಸ್ಟ್ ಏನೋ ಕಿಸ್ ಹೊಡಿತೀನಿ, ದೇವರಪ್ಪಲ್ಲ. ಭಕ್ತಿ ಭಕ್ತಿ. ಐದರಿಗೆ ಬಾವಿ ಯಾವ ನಂಬ್ತೀರಾ? ಎಂಟಡಿ ವಿಗ್ರಹ ಮೂರ್ತಿ, ವಿಗ್ರಹ ಮೂರ್ತಿಗಳು ಹೇಗಿದೆ ಹಾಗೆ ಮಕ್ಕಳಿದ್ದಾರೆ ನಮಗೆ. ಸೊಳ್ಳೆ ಕಡಿಯಲ್ಲ, 1 ರೂಪಾಯಿ ಯಾರನ್ನೂ ಕೇಳಲ್ಲ ನಾವು. ಏನಪ್ಪ, ಎಲ್ಲ ಧರ್ಮ ಮಿಕ್ಸು, ಏನು ಕಳ್ತನ ಮಾಡೋಕ್ಕಾಗಲ್ಲ. ಮದ್ದದ ಕೆರೆ ನೀರು, ಗಾಳಿ ಕೆರೆ ನೀರು ಬರ್ತಾ ಇದೆ, ವಾತಾವರಣ ಹೆಂಗಿದೆ ಅಲ್ಲಿ ಅಡ್ಬಿದ್ರೆ ದೇವ್ರು ಬರ್ತಾರೆ, ನೀವು ಬರ್ತೀರಿ. ಹುಷಾರಾದ್ರೆ ದೇವ್ರ ಕಡೆಯೋದು ಹುಷಾರಾದ್ರೆ ಏನ್ ಬೇಕು ನಿನಗೆ? ಕೋಳಿ ಬೇಕು, ಕುರಿ ಬೇಕು? ಚೆಂಡ್ ಕರ್ಕೊಂಡ್ರೆ ನೋಡ್ತೀನಿ,
ನಾನು ಕೊಡಲ್ಲ ಯಾರನ್ನ.
ಕೈ ಕಡಿದೆ ನೋಡ್ತೀನಿ, ಕೋಳಿ ಕೊಯ್ತೀನಿ, ಸೀರೆ ಕೊಡ್ತಾರೆ ಅಷ್ಟೆಲ್ಲ. ಬೆಳಗಿಂದ ಕೂತು ಪ್ರಯೋಜನಕ್ಕಿಲ್ಲ, ಅವಳಿಗೆ ಅಡ್ಬಿಡ್ಬೇಕು, ಕಸ ಹೊಡಿಬೇಕು ಕರೆಕ್ಟನ್ನ. ಅವ್ಳು ಬಂದು ಪಾರ ಹೊಡ್ಸಿ, ಈಗ ಅವ್ಳ ಹುಡುಗಿಯಲ್ಲಿ ಪಾದ ತೊಳೆದು ಗಂಡು ಉಳಿಸ್ಕೊಂಡಿದ್ದಾರೆ ಕಣಪ್ಪಲ್ಲಿ. ಎಣ್ಣೆ ಕೊಡೆ ಬಿಡ್ತಾ ಇದಾರೆ ಮಕ್ಕಳು ಬದುಕು. ನೀವು ಅಪ್ಪ ಅಮ್ಮನ ಆಸ್ತಿ ಮಾತ್ರ ಬೇಕು, ಅಪ್ಪ ಅಮ್ಮನಿಗೆ ಅಪ್ಪ ಅಮ್ಮಗೋಸ್ಕರ ಕೆಲಸ ಮಾಡಲ್ಲ. ಅಪ್ಪನ ಆರೋಗ್ಯ ಕೊಡ್ಲಿ ದೇವ್ರು ಆಯ್ತಾ? ಹಾಸ್ಪಿಟಲ್ ಮುಂದೆ ಅಪ್ಪನ ಅಡ್ಮಿಟ್ ಮಾಡಿ ಆಸ್ತಿ ಮಾಡಿ ಕೊಡೋದು ಡಾಕ್ಟರ್. ಏ ಅವ್ರು ಏನ್ ಹೇಳಿದ್ದಾರ ನೀವು ವಕೀಲರು ಹೇಳಿದ್ದಾರ ಬಸವಣ್ಣ 10,000. ಏನಕಮ್ಮ ಹೆಸರು ಕಾಳು.
ಯಾರಿಗೆಂದ್ರೆ ತಾಯಿ ತಂದೆ ಎಷ್ಟು ಮುಖ್ಯ, ಶಿಕ್ಷಕರು ಅಷ್ಟೇ ಮುಖ್ಯ ಅಲ್ವಾ? ಈಗ ನಾವು ಕಲ್ಸ ಸಾಮಾನ್ಯ ಓದೋ 5ನೇ ಕ್ಲಾಸ್, ನಾವು ಒಂದು 8 ಭಾಷೆ ಮಾಡೋದು ಅಷ್ಟೇ, ಮೂರೇ ಭಾಷೆ ಬರೆಯೋದು. ಅದಕ್ಕೆ ಈ ಶಿಕ್ಷಕರಿಗೆ ಗೌರವ ಕೊಡೋಣ. ನನ್ನ ತಂಗಿ ಸಾಕಷ್ಟು ಮಕ್ಕಳಿಗೆ ವಿದ್ಯೆ ಕಲಿಸ್ತಾಳಂತೆ. ಅವಳು ಏನು ಮಾಡ್ತಾ ಹೋದ್ರು ಏನು ದೇವಸ್ಥಾನ ಮಗಳೇ?
ನಾನು ದೇವ್ರ ನೋಡಕ್ಕೆ ನಿಮ್ ದರ್ಶನ ಮಾಡಕ್ಕಂದೆ.
ಉಲ್ಟಪಟ ಹೇಳ್ತೀರ ಮಗ, ನನ್ನ ನೋಡೋಕೆ ದೇವದರ್ಶನ ಮಾಡಕ್ಕೆ ಏನು?
ದೇವ್ರ ದರ್ಶನ ಮಾಡಕ್ಕೆ ನಿಮ್ಮ
ಏಳೇ ಹಿಂಗಿನ ಮಕ್ಕಳಿಂದ ಹಂಗಪ್ಪ ಪಾಠ ಕಲಿಸ್ತಾರೆ.
ಎಕ್ಸೈಟ್ಮೆಂಟ್ ನಿನಗೆ.
ಆಯ್ತು ತಂಗಿ, ಏನು ಬೇಡ, ಅಣ್ಣ ತಂಗಿ ಆಗಿರೋಣ ಸಹಾಯ ತಕ್ಕ ನಿನ್ನ ತಂಗಿ ನಿನ್ನ ಮನೆದು ಇದೊಂದು ಸೀರೆ ಚೆನ್ನಾಗಿಲ್ಲ, ಬೇಕು ಬೇಡ. ಅಮ್ಮ ಇದ್ದಾರ? ಅಮ್ಮ ಇದ್ದಾರ? ನಿಮ್ಮ ಅಮ್ಮ ಇದ್ದಾರ?
ಅಮ್ಮ, ಅತ್ತೆ ಇಲ್ಲ.
ಇಬ್ರಿಗೆ ಕೊಡಲ್ಲ, ಒಬ್ರಿಗೆ ಕೊಡ್ತೀನಿ. ನಿಮ್ಮ ಅಮ್ಮ ಇದನ್ನ ಈ ಸರಿ ಅಮ್ಮಂಗೆ ಕೊಟ್ಟಿದ್ದೀನಿ, ನೆಕ್ಸ್ಟ್ ಅತ್ತಿ ಕೊಡ್ತೀನಿ ನಾನು. ಜೊತೆಗೆ ಯಾರಿದ್ದಾರೆ ಈಗ?
ಮನೆಯವರು.
ಅಲ್ಲ, ಇಲ್ಲ ಅಲ್ಲಿ ಮನೆಗೆ ಈಗ ಜೊತೆ ಇದು ಅತ್ತೆ ಕೊಡು, ನೆಕ್ಸ್ಟ್ ಅಮ್ಮ ಕೊಡ್ತೀನಂತೆ. ಇದು ನೀವು ಹುಡ್ಬೇಕಂದ ಒಂದ್ಸರಿ ಶಿಕ್ಷಕರಿಗೆ ಒಂದ್ಸರಿ ಗೌರವ ಗೌರವ ಕೊಡೋಣ. ಆ ಕಡೆಯಿಂದ ಕರ್ಸಿ. ಅಲ್ಲ, ಉಯ್ಯಾಲ ಹಾಕಿ ನಂಗೆ ಉಯ್ಯಾಲ ಹಾಕಿ ಬಂದಿದ್ಯಾ? ಆಂಧ್ರ ಹೂವ ಏನದು?
ಹೂನಾರ ಸ್ಟಾರ್ಟ್ ಆಗ್ತಿಲ್ಲ.
ಆಂಧ್ರ ಬಾಟ ವೈನಸ್ ಕೊಟ್ಟನ? ಇವರ ನಿಮ್ಮ ತಂದೆನಾ? ತಾತ ಹುಷಾರ್ ಏನಂತ ಬೇಡ್ಕೊಂಡಿದ್ರಿ?
ಸ್ಟ್ರೋಕ್ ಆಗಿತ್ತು.
ಬೇಗ ಚೆನ್ನಾಗಿದ್ದೀರಾ?
ಈಗ ಮೊಮ್ಮಗಳು ಬಂದಿದ್ದಲ್ಲ, ಮೊಮ್ಮಗಳು.
ಎಷ್ಟು ವಯಸ್ಸು ನಿಮಗೆ?
ನಮಗೆ 82 ವರ್ಷ ಕಮ್ಮಿ.
82 ವರ್ಷ ಬರ್ತೀರಾ? 15 ಒಂದ್ಸರಿ ಎಲ್ಲ ಕಾಸು ಹಾಕ್ರಿ. ಈಗ ಖುಷಿ ಆಗುತ್ತಲ್ಲ? ನಿಮ್ಗೆ ನೆಮ್ಮದಿ ಇರಲಿ. ಆಯ್ತು, ಹೋಗಿ ನೀನು. ತಾತ ಹುಷಾರಾಗ್ಲಿ. ಬಿಡ ಹುಡುಗಿಲೇ. ನೋಡಿ, ಒಂದ್ಸರಿ ಯಾರು ಯಾರು ಆಡ್ಕೊಂಡಿಕ್ಕಿಂತ ದಯವಿಟ್ಟು ಕ್ಲಾಸ್ ಹಾಕಿ. ಇವ್ರು ಯಾವತ್ತು ಬಂದ್ರು ಕಸ ಹೊಡೆದಂಗೆ ಹೋಗಲಿ ತಂಗಿಯರು. ಬಾ ತಂಗಿ, ಬಾ ತಂಗಿ, ಬಾ ಮೇಲೆ ಆಡ್ಸ್ಕೊಬೇಡ ಬಮ್ಮ. ಒಂದ್ಸರಿ ತಂಗಿ ಕ್ಲಾಸ್ ಹಾಕು. ಹಾಕ್ರೆ ಕ್ಲಾಸ್ ಹಾಕಿ, ಸಾಯಂಕಾಲ ಎಣ್ಣೆ ಕೊಡ್ತೀವಿ. ಸಾಯಂಕಾಲ ಎಣ್ಣೆ. ಜನ ನಿಯತ್ ಮಾಡಿದ್ರೆ ಯಾರು ಕಾಸು ಹಾಕಲ್ಲ. ಹಾಕ್ತಾರೆ ಕಸ ಹೊಡೆದ್ರೆ ಹಾಕಲ್ಲ ಯಾರು. ಇಂಥವ್ರು ಅದು ಯಾರು ಉದಾರ ಕೇಳಿ ನಮ್ಗೆ ಏನಾಗಬೇಕು? ಹುಷಾರ ಮನೆಗೆ ಹೋಗಿ ಬರೋ ಬಿರಿಯಾನಿ ತಗೊಂಡ್ ಬರ್ತೀರಾ, ನೀವೆಲ್ಲ ಕೈಕಾಲು ನೋವು ಬರಲ್ಲ ಹೋಗಿ. ದುರ್ಗಾ ಸ್ಥಳ ಅಂತ ಯಾರು ಗೊತ್ತಾ? ದುರ್ಗಮ್ಮ, ಗಂಗಮ್ಮ. ನಾನು ಸ್ಥಳ ಅಂದ್ರೆ ಗಂಗಮ್ಮ, ದುರ್ಗಮ್ಮನ ನಾನು ಭೂಮಿ ತಾಯಿ ಅಂತೀನಿ. ಇನ್ನು ಬಾವಿ ನೋಡಿದಲ್ಲ, ಇನ್ನು ಯೂಟ್ಯೂಬ್ ಮಾಡಕ್ ಭಾಳ ಇದೆ, ಮಾಡಿದಾರೆ ಇಲ್ಲೇ ಇದೆ. 5 ಅಡಿ ಬಾವಿ, ನೀರಿದಾವೆ ಈಗ 8 ಅಡಿ ವಿಗ್ರಹ ಮೂರ್ತಿಗಳು. ವಿಗ್ರಹ ಮೂರ್ತಿಗಳು ಹೇಗಿದೆ ಹಾಗೆ ಮಕ್ಕಳು, ಅದೇ ದೊಡ್ಡ ಪವಾಡಲ್ಲಿ ಸಳ್ಳು ಕರೆಯಲ್ಲ ಯಾರಿಗೂ. ನಾವು 1 ರೂಪಾಯಿ ಯಾರನ್ನ ಕೇಳಲ್ಲ. ಇದು ಚರಿತ್ರೆ. ನೀರು ಬರ್ತಿರೋದು ಮದ್ದದ ಕಿರ ಇಲ್ಲ, ಮಾಯದಂತ ಮಳೆ ಬಂತಮ್ಮ ಅಂತ. ಇನ್ನು ಬಾಗಿಲು ಹಾಕಲ್ಲ. ಇವೆಲ್ಲ ಚರಿತ್ರೆ ಇದಾವೆ. ಅವೆಲ್ಲ ನೋಡ್ಕೊಂಡು ನೋಡ್ಕೊಂಡು ನೀಟಾಗಿ ಮಾಡು. ಯಾರು ಕೆಟ್ಟ ಸಂದೇಶ ಕೊಡಬೇಡ. ಇಲ್ಲಿ ಮಾಟ ಮಂತ್ರ ಮಾಡಲ್ಲ. ಯಾರಿಗೂ 1 ರೂಪಾಯಿ ಇಲ್ಲಿ ಏನು ಕೆಟ್ಟ ಸಂದೇಶ ಕೊಡೋಕೋಬೇಡ, ಒಳ್ಳೆ ಸಂದೇಶ ಕೊಡು. ಜನಗಳು ಬರ್ರಿ ಅಂತ ಕರಿಬೇಡ, ನಂಬಿಕೆ ಇದ್ರೆ ಬರ್ರಿ ಅಂತ ಮಾತ್ರ ಹಾಕ್ಬೇಕು. ನಾವು ಯಾರು ಬರ್ರಿ ಅಂತ ಕರಿಬಾರ್ದು, ಯಾಕಂದ್ರೆ ನಂಬಿಸಿ ನಂಬ್ಸಕ್ಕಾಗಲ್ಲ ಯಾರು. ಅಲ್ಲಕಂದ ನಿಂದು ಯೂಟ್ಯೂಬ್ ಚಾನಲ್ ಚೆನ್ನಾಗಿ ಓಡ್ಲಿಕ್ಕೆ ನಿನ್ ಚಾನಲ್ ತಗೊಳ್ಳಲ್ಲ. ಮತ್ತೆ ಹೇಳ್ತೀನಿ ಲೈವಲ್ಲಿ ದೊಡ್ಡ ಹುಡುಗ ಅಣ್ಣ, ಮನೆ ಹೆಂಗಣ ಹೆಂಗ ಒಂದ್ಸರಿ ಕ್ಲಾಸ್ ಹಾಕ್ಬಿಡೋಣ ಅಣ್ಣ. ನಾವು ಸನ್ಮಾನ ಮಾಡಲ್ಲ, ದಯವಿಟ್ಟು ಬೇಜಾರ ಬೇಡ, ಗೌರವ ಕೊಡ್ತೀವಿ ಅಷ್ಟೇ. ಸನ್ಮಾನ ಮಾಡಿ ತಪ್ಪಾಗುತ್ತೆ. ಇಲ್ಲ ಅಣ್ಣ, ಗೌರವ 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 ಅಂದ್ರೆ ತಾಯಿ ಪಾದ ಮೇಲೆ ಒಂದು ಹೂವು, ನಿಮ್ಮ ತಲೆ ಮೇಲೆ
ನಾವು ಬಂದಿರೋದು ತಾಯಿ ದರ್ಶನಕ್ಕೆ, ಹಂಗಾಗಿ ಇದು ನಮಗೆ ಸಲ್ಲದಲ್ಲ.
ಇಲ್ಲ ಅಣ್ಣ, ಅದಂಗಲ್ಲ ಇದು. ಗೌರವ ಗೌರವ ಇಲ್ಲ ಅಣ್ಣ, ಗುರುಗಳು ಅದು ಸ್ವಾಮಿಯರು ಎಲ್ಲ ಅಲ್ಲ, ಎಲ್ಲ ಒಂದೇ. ಇದು ಹೂವಿನ ಹಾಕೋ ಉದ್ದೇಶ ಏನಂದ್ರೆ, ದೇಶ ಮಾಡಿಲ್ಲ. ಅದಕ್ಕೊಂದು ಎರಡನೇದು ಹೆಂಗ್ ಗೊತ್ತಾ, ನಿಮಗೆ ದೇವ್ರು ಹೆಚ್ಚು ಆಯಾಸಾರ ಕೊಡಲಿ ಅಂತ. ಇದು ಹೂವಿನಾರ ಏನಕ್ಕೆ ಹಾಕ್ತೀನಿ ಅಂದ್ರೆ, ಇದು ತಾಯಿ ಪಾದ ಮೇಲೆ ಸಿಕ್ಕಿರ್ತೀವಿ, ಇದರಿಂದ ನಿಮ್ಮದು ಆಯಾಸಾರ ಬರಲಿ ಅಂತ. ಒಂದ್ಸರಿ ಯೋಧರಿಗೆ ಒಂದ್ಸರಿ ಮಂತ್ರ ಹಾಕೊಂಡು ಹೋಗು, ದಿನ ಒಂದ್ಸರಿ ಯಾವಾಗ ಬರಲ್ಲ ನಿಮಗೆ ಸಾಕಷ್ಟೇ.
ಅವರೇ ಇವರ ಹೆಸರು ಕೊಡ್ಸಿದ್ದೆ.
ಎಚ್ಚರ ಇದೆಯಾ?
ಯಾವ ಊರಣ್ಣ?
ಯಾವರು ಬಂದೋದ್ಮೇಲೆ ಒಳ್ಳೆ ಕೆಲಸ ಸಿಕ್ಕಿದಂತೆ.
ಚಿತ್ರದುರ್ಗ. ಬಂತು.
ಸಿಸ್ಟರ, ನಂಗೂ ಸಿಸ್ಟರ್ ನೋಡ, ಒಬ್ಳೆ ಸಿಸ್ಟರ ಅಣ್ಣನವ ಅಂಗಡಿ ಬಾ. ಒಳ್ಳೆ ಕೆಲಸ ಸಿಕ್ಕಿದೆ, ಒಳ್ಳೆ ಕೆಲಸ ಮಾಡ್ಕೊಂಡ.
ಆಯ್ತಲ್ಲ, 3 ವರ್ಷ ಆಯ್ತು, ಈಗ 2ನೇ ವರ್ಷ.
ಇಲ್ಲಿ ಬೆಳ್ಕೊಳ ಮಗು ಆಯ್ತಾ?
ಬೇಡ್ಕೊಂಡು ಹೋದ್ಮೇಲೆ ಆಗಿದ್ದು.
ಯಾವ ಊರಪ್ಪ?
ಚಿಕ್ಕಮಗಳೂರು.
ನಮ್ಮೂರ.
ಇಲ್ಲೇ ಬಂದೆ.
ಹೆಣ್ಣು ಪಾಪ ನಿನ್ ಬೇಡ್ಕ ಬರೀ ಎಲ್ಲ ಗಂಡು ಗಂಡು
ದೇವ್ರು ಕೊಟ್ಟಿದ್ದು ತಾಯಿ ಕೊಟ್ಟಿದ್ದು ನಾವು ಸ್ವೀಕರಿಸ್ಬೇಕಲ್ವಾ?
ಅಲ್ಲಾಡು ಸ್ವಾಮಿ, ಅಲ್ಲಾಡು ಸ್ವಾಮಿ, ಅಲ್ಲಿ ಜಲ್ಲಾಡು ಸ್ವಾಮಿ.